ಉತ್ತರಾಖಂಡ್ ಮೂಲದ ಒಂದೇ ಕುಟುಂಬದ ಏಳು ಮಂದಿಯ ಮೃತದೇಹ Haryana ದ Panchakula ದ ಸೆಕ್ಟರ್ ಇಪ್ಪತ್ತೇಳರಲ್ಲಿ ನಿಲ್ಲಿಸಿದ್ದ ಕಾರಿನಲ್ಲಿ ಪತ್ತೆಯಾಗಿದೆ. ಸೋಮವಾರ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಕಾರಿನಲ್ಲಿ ಮೃತದೇಹಗಳು ಪತ್ತೆಯಾಗಿದ್ದು, ಆತ್ಮಹತ್ಯೆ ಶಂಕೆ ವ್ಯಕ್ತವಾಗಿದೆ. ಸುಮಾರು ಹನ್ನೆರಡರಿಂದ ಹದಿಮೂರು ವರ್ಷದ ವಯಸ್ಸಿನ ಇಬ್ಬರು ಅಪ್ರಾಪ್ತ ಬಾಲಕಿಯರು, ಅವರ ಹದಿನಾಲ್ಕು ವರ್ಷ ವಯಸ್ಸಿನ ಸಹೋದರ, ಬಾಲಕಿಯರ ಪೋಷಕರು, ಅಜ್ಜ ಅಜ್ಜಿ ಸೇರಿ ಒಟ್ಟು ಏಳು ಮಂದಿ ಮೃತಪಟ್ಟಿದ್ದಾರೆ. ಇನ್ನು ಈ ಹಿಂದೆ ಕುಟುಂಬವು ಚಂಡೀಗಢದಲ್ಲಿ ವಾಸಿಸ್ತಾ ಇತ್ತು. ಇದೀಗ Panchakula ದಲ್ಲಿ ಕಾರಿನಲ್ಲಿ ಮೃತದೇಹ ಪತ್ತೆಯಾಗಿದೆ. ಆದ್ರಿಂದ ಆತ್ಮಹತ್ಯೆ ಶಂಕೆ ವ್ಯಕ್ತವಾಗಿದೆ ಅಂತ ಎಸಿಪಿ ವಿಕ್ರಮ್ ನೆಹ್ರಾ ತಿಳಿಸಿದ್ದಾರೆ.
पारिवारिक परेशानी हमारे से तो मतलब नहीं था जी, बाकी अपना था वो जो भी है। लड़की थी पहले रहती थी, उसकी हेल्प कर दिया करते थे हम बस। परेशानी क्या था, परेशान तो थे ही वे, पैसे पैसा पूसा कहीं ले रखा होगा ब्याज बूझ पे बस। अब देखो हम तो जितनी हेल्प करनी थी उतनी हेल्प करते रहे। हमें तो चार बजे पता लगा कि हाँ ये ऐसे ऐसे हो गया। मैं फादर हूँ जी उसका।
ये बागेश्वर धाम गए थे कल रात?
मुझे कुछ नहीं पता जी, मुझे तो ये भी नहीं पता कब आए वो, कब गए, कब आए कब नहीं। मुझे तो सवेरे चार बजे पुलिस आई बस, मुझे कुछ नहीं पता। पुलिस तो कोई आई गई दे ही नहीं रही है। पुलिस को तो पुलिस को परेशान कर रखी है हमारे को।
तो सुबह से परेशान है, पाँच बजे से घूम रहे हैं, टाइम देख लो आपके सामने,
सवेरे चार बजे के आए हुए हैं हम। वही पुलिस वाला कोई कहता जी, पुलिस वाले वहां पर कहते चार बजे के बैठे हुए हैं वहां पर, किसी ने पहले दरवाजा नहीं खोला, उसके बाद वहां पर वो आए, आने के बाद फिर हम हमने कहा भी कम से कम हमारे को मेरी बेटी के दर्शन तो करा दो, है कोई दर्शन नहीं, बस अपनी लिखत पढ़त में लगे हुए हैं, साफ सी बात है।
दस पाँच घंटे हो गए मैं घूमते हुए। नहीं करवाए, किसी ने नहीं करवाए।
मैंने कहा तुम सारी रात बैठा के रखना मुझे, मुझे लड़की तो दिखा दो आप।
ಇನ್ನು ಕಾರಿನ ವಿಂಡ್ಶೀಲ್ಡ್ ಮರೆಮಾಚಲಾಗಿತ್ತು. ಇದು ವಿಚಿತ್ರವಾಗಿ ಕಂಡ ಕಾರಣ ವ್ಯಕ್ತಿಯೊಬ್ಬರು ಕಾರನ್ನ ಪರಿಶೀಲಿಸಿದ್ದಾರೆ. ಈ ವೇಳೆ ಕಾರಿನಲ್ಲಿ ಏಳು ಮಂದಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿರೋದು ಕಂಡುಬಂದು ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಮಕ್ಕಳ ತಂದೆ ಮಾತ್ರ ಉಸಿರಾಡ್ತಾ ಇದ್ರು. ಆದರೆ ಚಿಕಿತ್ಸೆಯ ಸಮಯದಲ್ಲಿ ಅವರು ಮೃತಪಟ್ಟಿದ್ದಾರೆ. ಸದ್ಯ ಲುಧಿಯಾನದಲ್ಲಿರುವ ಈ ಕುಟುಂಬದ ಸಂಬಂಧಿಕರಿಗೆ ಮಾಹಿತಿಯನ್ನು ನೀಡಲಾಗಿದೆ. ಪ್ರಕರಣವನ್ನ ಎಲ್ಲಾ ದೃಷ್ಟಿಕೋನಗಳಿಂದ ಕೂಲಂಕುಷವಾಗಿ ತನಿಖೆ ನಡೆಸಲಾಗ್ತಾ ಇದೆ ಅಂತ ಚಂಡಿ ಮಂದಿರ್ ಠಾಣಾ ಅಧಿಕಾರಿ ರಾಮ್ಪಾಲ್ ತಿಳಿಸಿದ್ದಾರೆ. ಇನ್ನು ಈ ಬಗ್ಗೆ ಮಾಧ್ಯಮಕ್ಕೆ ಮಾಹಿತಿ ನೀಡಿರುವ ಕುಟುಂಬಸ್ಥ ರಾಕೇಶ್ ಗುಪ್ತಾ ಅವರು ಸಾಲ ಪಡೆದಿರಬಹುದು, ಬಾಗೇಶ್ವರ ಧಾಮಕ್ಕೆ ಭೇಟಿ ನೀಡೋಕೆ ಅವರು ಬಂದಿದ್ರು ಅಂತ ಹೇಳಿದ್ದಾರೆ. ಇನ್ನು ಕುಟುಂಬದಲ್ಲಿ ಕೊಂಚ ಸಮಸ್ಯೆ ಇತ್ತು, ಆದರೆ ನಮ್ಮಿಂದ ಸಾಧ್ಯ ಆದಷ್ಟು ನಾವು ಸಹಾಯ ಮಾಡ್ತಾ ಇದ್ವಿ ಅಂತ ಕೂಡ ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.